ಹಾಯ್, ನಮಸ್ಕಾರ ಎಲ್ರಿಗೂ. ಅನುದಾನಿತ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ 2024. ಯಾವ ಶಾಲೆಯಲ್ಲಿ ಅನುದಾನಿತ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ನಡೆಯಲಿದೆ ಎಂಬುದನ್ನು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕದಂಬ ಶಿಕ್ಷಣ ಸಂಸ್ಥೆ, ಕಲಬುರಗಿ, ಅನುದಾನಿತ JP ಪ್ರೌಢಶಾಲೆ, ಮಾಡಿಯಾಳ್, ತಾಲೂಕು ಆಳಂದ್, ಜಿಲ್ಲಾ ಕಲಬುರಗಿ ಬೇಕಾಗಿದ್ದಾರೆ. ನೋಡಿರಿ, ಕದಂಬ ಶಿಕ್ಷಣ ಸಂಸ್ಥೆ, JP ಪ್ರೌಢಶಾಲೆ, ತಾಲೂಕು ಆಳಂದು, ಜಿಲ್ಲಾ ಕಲಬುರಗಿ. ಖುದ್ದಾಗಿ ದಿನಾಂಕ ಎಷ್ಟು? ತಮ್ಮ ವಿದ್ಯಾರ್ಹತೆ ದಾಖಲೆಗಳು 36/2024ರಂದು ಖುದ್ದಾಗಿ ಸಂದರ್ಶನದ ಮೂಲಕ ಆಯ್ಕೆ ಮಾಡ್ಕೋತಾರೆ. ಸಂದರ್ಶನ ಕಾರ್ಯಾಲಯ, JP ಪ್ರೌಢಶಾಲೆ, ಮಾಡಿಯಾಳ್. ವಿಶೇಷ ಸೂಚನೆ ಕೂಡ ಕೊಟ್ಟಿದ್ದಾರೆ. ಅರ್ಹ ಮಹಿಳಾ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡಲಾಗುವುದು ಅಂತೇಳಿ. ವಿಷಯ ಕನ್ನಡ, ಕನ್ನಡ ಪಂಡಿತ, ಮೀಸಲಾತಿ ಬಿಂದು 3, ಒಂದು ಹುದ್ದೆ ಇದೆ. ಪರಿಶಿಷ್ಟ ಪಂಗಡದವರಿಗೆ ಮೀಸಲಿದೆ. ಇಂಗ್ಲೀಷ್, BA B.Ed English ಶಿಕ್ಷಕ, ಸಾಮಾನ್ಯ ಮಹಿಳೆ ಮೀಸಲು. ಹಿಂದಿ, ಹಿಂದಿ ಪಂಡಿತ ಒಂದು ಹುದ್ದೆ, ಪ್ರವರ್ಗ 1 ಮೀಸಲು. ಗಣಿತ, ಗಣಿತ ಶಿಕ್ಷಕ ಒಂದು ಹುದ್ದೆ ಇದೆ. ಸಾಮಾನ್ಯ ಗ್ರಾಮೀಣ ಮೀಸಲು. ಸಮಾಜ ವಿಜ್ಞಾನ ಒಂದು ಹುದ್ದೆ ಇದೆ, 2A ಮೀಸಲು. ಚಿತ್ರಕಲಾ ಒಂದು ಹುದ್ದೆ ಇದೆ, ಸಾಮಾನ್ಯ ವರ್ಗದವರಿಗೆ ಮೀಸಲು. ತಾವು ಹೆಚ್ಚಿನ ಮಾಹಿತಿಗಾಗಿ ಈ ಮೊಬೈಲ್ ನಂಬರನ್ನು ಸಂಪರ್ಕ ಮಾಡ್ಬೋದು. ಸುಮಾ ಎಸ್ ಪ್ಯಾಟಿ, ಕದಂಬ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳು, ಇವರನ್ನು ಸಂಪರ್ಕಿಸ್ಬೋದು ತಾವು. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.